ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಚಿಣ್ಣರಲೋಕ ಮೋಕೆದ ಕಲಾವಿದರು ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬಂಟ್ವಾಳ ಹಾಗೂ ಚಿಣ್ಣರಲೋಕ ಸೇವಾಸಿಂಧು ಇವರ ಆಶ್ರಯದಲ್ಲಿ ಕರಾವಳಿ ಕಲೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಬಹು ಸಂಸ್ಕೃತಿ ಸಂಭ್ರಮ ಬಂಟ್ವಾಳದ ಬಿಸಿ ರೋಡ್ನ ಗೋಲ್ಡನ್ ಪಾರ್ಕ್ ಅಸೋಸಿಯೇಟ್ಸ್ ಮೈದಾನದಲ್ಲಿ ಡಿಸೆಂಬರ್ ಇಪ್ಪತ್ತರಿಂದ ಜನವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ. ದಿಯಾ ರಾವ್ ಚಿಣ್ಣರ ಅಧ್ಯಕ್ಷರಾಗಿ ಭಾಗವಹಿಸುವರು. ಕರಾವಳಿ ಕಲೋತ್ಸವದ ಅಧ್ಯಕ್ಷ ಸುದರ್ಶನ್ ಜೈನ್ ಹಾಗೂ ಸ್ಥಾಪಕರಾಗಿರುವಂತಹ ಪ್ರಧಾನ ಸಂಚಾಲಕರಾಗಿರುವಂತಹ ಮೋಹನ್ ದಾಸ್ ಕೊಟ್ಟಾರಿ ಮುನ್ನೂರು ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಇನ್ನು ತಾರೀಕು ಇಪ್ಪತ್ತರಂದು ಸಂಜೆ ಉದ್ಘಾಟನಾ ಸಮಾರಂಭಗಳು ನಡೆಯಲಿದ್ದು, ಅಮ್ಯೂಸ್ಮೆಂಟ್ ಪಾರ್ಕ್ ಸಹಿತ ಹಲವು ಆಕರ್ಷಣೆಗಳು ಇರಲಿವೆ. ಸಮಾರಂಭವನ್ನ ಶಾಸಕ ರಾಜೇಶ್ ನಾಯ್ಕ್, ಸಭಾಂಗಣವನ್ನ ಸ್ಪೀಕರ್ ಯುಟಿ ಖಾದರ್, ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನ ಸಂಸದ ಬ್ರಿಜೇಶ್ ಚೌಟ, ವಸ್ತು ಮಳಿಗೆಯನ್ನ ವಿಧಾನ ಪರಿಷತ್ ಸದಸ್ಯ ಮಂಜುನಾಥ ಭಂಡಾರಿ ಹಾಗೂ ಕಲೋತ್ಸವವನ್ನ ಮಾಜಿ ಸಚಿವ ವಿ ರಮಾನಾಥ ರೈ ಉದ್ಘಾಟಿಸಲಿದ್ದಾರೆ. ದಿವಂಗತ ಉದಯ್ ಚೌಟ ನೆನಪಿನ ಕಬಡ್ಡಿ ಕ್ರೀಡಾಪಟುವಿಗೆ ನೀಡುವಂತಹ ಉದಯ ಚೌಟ ಸಾಧನಾ ಪ್ರಶಸ್ತಿಯನ್ನ ಅಂತಾರಾಷ್ಟ್ರೀಯ ಕಬಡ್ಡಿ ಪಟು ಸಚಿನ್ ಸುವರ್ಣ ಅವರಿಗೆ ನೀಡಲಾಗುತ್ತದೆ. ಚಿಣ್ಣರ ಸೌರಭ ರಾಜ್ಯ ಪ್ರಶಸ್ತಿಯನ್ನ ಬಹುಮುಖ ಪ್ರತಿಭೆ ಆಶಿಕ್ ಎಂ ರಾವ್ ಅವರಿಗೆ ನೀಡಲಾಗುತ್ತದೆ ಎಂದರು. ಇನ್ನು ತಾರೀಕು ಇಪ್ಪತ್ತ ಒಂದರಂದು ನಡೆಯುವಂತಹ ಸಭಾ ಕಾರ್ಯಕ್ರಮದಲ್ಲಿ ಕರಾವಳಿ ಸೌರಭ ರಾಜ್ಯ ಪ್ರಶಸ್ತಿಯನ್ನ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರಿಗೆ ನೀಡಲಾಗುತ್ತದೆ. ಇನ್ನು ತಾರೀಕು ಇಪ್ಪತ್ತೆರಡರಂದು ಕರಾವಳಿ ಸರಿಗಮಪ ಮೆಗಾ ಆಡಿಷನ್ ಕೂಡ ನಡೆಯಲಿದೆ. ಇಪ್ಪತ್ನಾಲ್ಕರಂದು ಬ್ಯಾರಿ ಮಲಯಾಳ ಸಂಗೀತ ರಸಮಂಜರಿ, ಹಾಗೆಯೇ ಇಪ್ಪತ್ತೈದರಂದು ಗಾನ ನೃತ್ಯ ವೈಭವ, ಇಪ್ಪತ್ತಾರರಂದು ನೃತ್ಯ ಸಿಂಚನ, ಇಪ್ಪತ್ತೆಂಟರಂದು ಕರಾವಳಿ ಸರಿಗಮಪ ಸೆಮಿಫೈನಲ್ ಮತ್ತು ಫೈನಲ್ ನಡೆಯಲಿದೆ. ಇನ್ನು ತಾರೀಕು ಇಪ್ಪತ್ತೊಂಬತ್ತರಂದು ಸುವರ್ಣ ಸರಪಾಡಿ ಎಂಬ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಕಲಾವಿದ ಸರಪಾಡಿ ಅಶೋಕ್ ಶೆಟ್ಟಿಯವರ ಯಕ್ಷ ಪಯಣದ ಐವತ್ತರ ಸಂಭ್ರಮ ಪುಸ್ತಕ ಬಿಡುಗಡೆ ನಡೆಯಲಿದೆ. ಇನ್ನು ಮೂವತ್ತರಂದು ಬಹುಭಾಷಾ ಕವಿ ಸಂಗಮ ಮತ್ತು ಬಹುಸಂಸ್ಕೃತಿ ಸಂಭ್ರಮ ವಿವಿಧ ಅಕಾಡೆಮಿಗಳ ಸಹಯೋಗದೊಂದಿಗೆ ನಡೆಯಲಿದೆ ಎಂದರು. ಈ ಸಂದರ್ಭ ಸ್ಥಾಪಕರು ಹಾಗೂ ಪ್ರಧಾನ ಸಂಚಾಲಕರಾದ ಮೋಹನ್ ದಾಸ್ ಕೊಟ್ಟಾರಿ ಮುನ್ನೂರು ಮಾಹಿತಿಯನ್ನು ನೀಡಿ, ತಾರೀಕು ಇಪ್ಪತ್ತರಂದು ಸಂಜೆ ಐದು ಗಂಟೆಗೆ ನಡೆಯುವಂತಹ ಸಾಂಸ್ಕೃತಿಕ ದಿಬ್ಬಣದಲ್ಲಿ ಸುಮಾರು ಇನ್ನೂರ ಐವತ್ತು ವಿವಿಧ ಪ್ರಕಾರದ ಕಲಾ ತಂಡಗಳು ಭಾಗವಹಿಸಲಿದೆ ಎಂದು ಹೇಳಿದರು. ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ವಿಶೇಷ ಆಕರ್ಷಣೆಗಳಿದ್ದು ಸಂಪೂರ್ಣ ಸುರಕ್ಷತೆಯಿಂದ ಕೂಡಿದೆ ಎಂದು ಮಾಹಿತಿಯನ್ನ ನೀಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷ ತೇವು ತಾರನಾಥ್ ಕೊಟ್ಟಾರಿ, ಉಪಾಧ್ಯಕ್ಷೆ ಫೌಜಿಯಾ, ಗೌರವ ಸಲಹೆಗಾರರಾದ ಸರಪಾಡಿ ಅಶೋಕ್ ಶೆಟ್ಟಿ, ನಿರ್ದೇಶಕರಾದ ಶಿವಪ್ರಸಾದ್ ಬಂಟ್ವಾಳ, ಇಬ್ರಾಹಿಂ ಕೈಲಾರು ಉಪಸ್ಥಿತರಿದ್ದರು.
ಆಯ್ತಾ ಪಿರವುಡು ಕಲಶ ಬುಕ್ಕ ಚೆಂಡೆ ಕಲಶ ಸ್ವಾಗತ ಸ್ವಾಮಿ ಒಳ್ಳಿ ರಂಗಕ್ಕೆ ಮೂಜಿ ಧರ್ಮದ ಸ್ವಾಮೀಜಿನ ಕ್ರೈಸ್ತ ಧರ್ಮದ, ಮುಸಲ್ಮಾನ್ ಮುಸಲ್ಮಾನ್ ಧರ್ಮದ ಮತ್ತೆ ಹಿಂದೂ ಧರ್ಮದ ಮೂಜಿ ಸ್ವಾಮೀಜಿನ ಒಟ್ಟಿಗೆ ಅಧ್ಯಕ್ಷರ ಓಪನ್ ಜೀಪು ಅಂಚನೆ ಹ್ಮ್, ಚಿನ್ನರ ಅಧ್ಯಕ್ಷ ಚಿನ್ನರ ಅಧ್ಯಕ್ಷರು ಹೇಳಿದ್ದಾರೆ. ಮತ್ತೆ ಮೆರವಣಿಗೆ ಒಂದು ಸಾಧಾರಣ ಇನ್ನೂರೈವ ಕಲಾವಿದರು ಈ ಮೆರವಣಿಗೆ ತಂಡಡು ಭಾಗವಹಿಸಲಿದ್ದಾರೆ. ನಿರಂತರವಾದ ಮೆರವಣಿಗೆ ಆಯ್ಬೊಕ್ಕ ಬೇತೆ ಬೇತೆ ಗಣ್ಯರ ತಗಲಿರ್ದು. ಗುಡಿನ ಬಲ್ಲಿ ನಮ್ಮ ಸಂಸ್ಥೆದ ನಿರ್ದೇಶಕರಾದಿದ್ದರು, ಕೆಲ ವರ್ಷ ನಿರ್ದೇಶಕರಾದಿದ್ದು. ನಮ್ಮ ಬ್ಯಾಂಕ್ ಮಲ್ಪುನಾಗ ಲೈಕ್ ಬೆರಿಸಾಯ ಕೊಟ್ಟು ಒಟ್ಟಿಗೆ ಆ ರೀತಿ ಡೈರೆಕ್ಟ್ ಅದಾದನ್ನ ದೇವರನ್ನ ಪಾದದ ಸಂಧಿಯಲ್ಲಿ ಅನ್ನ ಪುದರ್ ನಮ್ಮ ನೆನಪು ಮಲ್ಪುನ ಮಲ್ಪಡೆ ಹಾಕೊಂಡು ಅಂಚ ಪಾಲಕು ಗುಡಿನ ಬಲ್ಲಿ ಸಭಾಂಗಣ ಉದ್ಘಾಟನೆ ಆಪುಂಡು. ಐದೊಕ್ಕ ಕೀರ್ತಿಶೇಷ ರಘು ಸಪಲ್ಯ ಮೊಗರ್ನಾಡು ಅದು ನಮ್ಮ ಸಂಸ್ಥೆದ ಪ್ರತಿ ಒಂಜಿ ಕಾರ್ಯಕ್ರಮಗಳ ದಾನಿ ಆಗಿತ್ತು, ಪ್ರತಿಯೊಂಜಿ ಬೇಲೆಗಳ ಬೆರಿ ಕೊಟ್ಟದು ಸಹಕಾರ ಕೊಟ್ಟು ನೆಂಚಿನ ರಘು ಸಪಲ್ಯ ಬೇರೆ ಬೇರೆ ಉದಾಹರಣೆ ತಿಂತದೆ. ಐದು ಬೊಕ್ಕ ಸಭಾ ಕಾರ್ಯಕ್ರಮ ಅಮೀಶ್ ಕುಮಾರ್ನ ಉದಾಹರಣೆ ಅಮೀಶ್ ಕುಮಾರ್ನ ಚಿಣ್ಣರ ಲೋಕ, ಚಿಣ್ಣರ ಲೋಕದ ಅಮೀಶ್ ಕುಮಾರ್ ಚಿಣ್ಣರ ಲೋಕ ಇದ್ದದ್ದು ಬೇತೆ ಬೇತೆ. ಪ್ರೇಮನಾಥ್ ಶೆಟ್ಟಿ ಅಂತರ ಇವರು ಆಗಮಿಸ್ತಾರೆ. ಇವರನ್ನ ಹೃತ್ಪೂರ್ವಕವಾಗಿ ನಾವು ಸ್ವಾಗತಿಸ್ತೇವೆ. ಅಮೀಶ್ ಕುಮಾರ್ ಮತ್ತು ತಂಡ ಜೀ ಕನ್ನಡ ಈ ಸರ್ತಿ ಫೈನಲ್ ಮುಟ್ಟ ಬತ್ತಿನಂಚಿನ ಪ್ರತಿಭಾವಂತ ಕಲಾವಿದರು ಇನ್ನು ಈ ವೇದಿಕೆ ರಸಮಂಜರಿ ಕಾರ್ಯಕ್ರಮ ಅಂಚನೆ ಉದಯ ಚೌಟ ಸಾಧನ ಪ್ರಶಸ್ತಿ ಈ ಸಲ ಸುರುಟು ರಡ್ಡು ಜನಕ್ಕೆ ಮಾತ್ರ ಒಂದು ಉದಯ ಚೌಟ ಸಾಧನ ಪ್ರಶಸ್ತಿಲ ಚಿನ್ನರ ಸೌರಭ ಸಾಧನ ಸಾಧನ ಪ್ರಶಸ್ತಿಲ ನಮ್ಮ ರಡ್ಡು ಜನ ಕೊಡುದು. ಮನದಾನಿ ಬಾರಿ ವಿಶಿಷ್ಟ ರೀತಿಯಲ್ಲಿ ಸಾ ತುಳುನಾಡದ ಸಾಂಸ್ಕೃತಿಕ ಬೊಕ್ಕ ಆ ಒಂದು ವಿಜೃಂಭಣೆ ಬೇತೆ ರೀತಿಯಲ್ಲಿ ಈ ಸನ್ಮಾನದ ರೀತಿ ನಡಪು. ಅರ್ನ ಸನ್ಮಾನದ ವಸ್ತು ಪೂರ ಪಲ್ಲಕ್ಕಿಲಿ ಬಂದ್ರು ಐದೊಟ್ಟಿಗೆ ಬ್ಯಾಂಡ್ ವರದಿ ಬರ್ತದೆ. ಅವರಿಗೆ ಸನ್ಮಾನ ಕೊರ್ಪುಡಿ ಬಂದಾಗ ನಮ್ಮ ಮಾತ ಸನ್ಮಾನ ಬಂದಾಗ ಒಂಜಿ ಶಾಲು, ಒಂಜಿ ಪೂತ ಮಾಲೆ, ಒಂಜಿ ಹಣ್ಣು ಅವ ಇದು ಪುಟ್ಟಿಡ್ ಕೊರ್ಪುನ ಬೊಂಡ, ಮುಡಿ, ತಾರೈ, ಕೂಗಿ ಕೂಗಿ ದಾರ ಅಂಚಿನ ಮಾತ ಕೊರ್ಪುಣೆ. ಐಕ್ ನಿಂಗೆ ಪದಿನೈದು ಜನ ಸಾಮಾನ ಸಾಮಾನದ ವಸ್ತು ಪತ್ತೊಂದು ಅಂಚಿನ ಎಡೆಡ್ಡೆ ವೈಟ್ ಮುಂದೆ ತುತ್ತೊಂದು ಐಕ್ ಬೋಡಾಪುನ ಪದಿನೈದು ಜನ ಈ ಗಟ್ಟಿದ ಜನಕುಲ್ಲ ಬೋಡಾಪುನ ಬರಿ ಕೊರ್ಲ ಕಂಟಡೆ ಮೋನಾಲ್ವೇರು ಇಂಚಿನ ಸನ್ಮಾನ ಆತಿಜಿಗೆ ಬಂದ ಮೋನಾಲ್ವೇರು ನಿಜವಾದ ನಮ್ಮ ಬಂಟ್ವಾಳ ಮೂಡಬಿದ್ರೆ ಬೇತೆ ಬೇತೆ ಅರ್ನ ಜಾಂಬೂರಿ ಅವರ ಕಾರ್ಯಕ್ರಮ ಮಾಡು, ವಿರಸ ಕಾರ್ಯಕ್ರಮ ಮಾಡು, ಅವು ಏರಿಗೆಲ್ಲ ಮಾಡ್ತಾರೆ ಸಾಧ್ಯ. ಅಂಚಿನ ಒಂದು ಕಾರ್ಯಕ್ರಮ ಅಂತಿನ ಒಂದು ಅದ್ಭುತ ಸಾಧಕಿ, ಸಾಹಿತಿ, ಜಾನಪದ ಕಲಾವಿದೆ, ಐತೊಟ್ಟಿಗೆ ಕಲಾ ಪೋಷಕಿ ಪಂಡ್ರೆ ನಾನು ಖುಷಿ ಪಡೆದೆ. ಅಂಚಿನರಿಗೂ ನಮ್ಮ ಖಾಲಿ ಆರಬಾರ್ದು ಅದು ಬಾರ್ದು ಸನ್ಮಾನ ಮಾಡ್ಕೊಂಡು ಬೇತೆ ಒಂದು ವಿಜೃಂಭಣೆ ರೀತಿಯಲ್ಲಿ ಸನ್ಮಾನ ಮಾಡ್ತಾರೆ. ಸರಿಗಮಪ ಸೀಸನ್ ಸಿಕ್ಸ್ ನೇತ ಜೂನಿಯರ್ ಸೀನಿಯರ್ ವಿಭಾಗದ ಅವದು ಅಂಚನೆ ಎರಡು ದಿನದ ಸ್ಪರ್ಧೆಗಳು ಬೇತೆ ಬೇತೆ ಊರು ಬರ್ತಾರೆ. ಐದೊಟ್ಟಿಗೆ ಈ ವರ್ಷ ಮಾನ್ಯ ಉಸ್ತುವಾರಿ ಸಚಿವರೆಲ್ಲ ಈ ಕಾರ್ಯಕ್ರಮಕ್ಕೆ ಬರಲಿರು. ಅಣಿ ಸಭಾ ಕಾರ್ಯಕ್ರಮ ಮನದಾನಿ ನಾಲ್ನೇ ದಿನದ ಕಾರ್ಯಕ್ರಮ ನಡಪೆರಡು. ಆಣಿ ಶಿವದತ್ತ ಗುಳಿಗೆ ನಾಟಕ ಆಣಿ ಜನ ಎಂಚ ಸಾಧ್ಯತೆ ಉಂಟು. ಬಣ್ಣಗ ನಲ್ವತ್ತೈದು ಸಾವಿರ ರೂಪಾಯಿ, ನಲ್ವತ್ತೈದು ಸಾವಿರ ಆಮಂತ್ರಣ ಪತ್ರಿಕೆ ಬೇತೆ ಬೇತೆ ಶಾಲೆಗೆ ಪ್ರಚಾರ ಫೋಟೋ ಬಾರದ ಫೋಟೋ ವಾಲಂಟಿಯರ್ಸ್ ಜಾಸ್ತಿ ಕೊಡ. ಐದೊಕ್ಕ ಈ ವರ್ಷ ಪ್ರತಿ ವರ್ಷ ಬ್ಯಾರಿ ಮಲಯಾಳ ಇಂಚ ಮಾತ ನೃತ್ಯ ಅದು ಆರ್ಕೆಸ್ಟ್ರಾ ಮಲ್ಪ. ಅಂಚನೆ glad musical groups B C road ಮಕ್ಕಳು ಬ್ಯಾರಿ ಮಲಯಾಳಂ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳ ನಡಪೆರುಂಡು. ಐತ ಮನದಾನಿ ಗಾನ ನೃತ್ಯ ವೈಭವ ಕಾರ್ಯಕ್ರಮ ನಡಪೆರುಂಡು. ಐದು ಬೊಕ್ಕ ಏಳನೇ ದಿನಕ್ಕೆ ನಮ್ಮ ಚಿಣ್ಣರ ಲೋಕ ಸೇವಾ ಸಂಸ್ಥೆ ದತ್ತು ಶಾಲೆದ ನೃತ್ಯ ಶಿಕ್ಷಣ ಕಾರ್ಯಕ್ರಮದ ನಡಪೆರುಂಡು. ಐದೊಟ್ಟಿಗೆ ಆನೆ ಕರಾವಳಿ ಚೆಂಡೆ ಜಯಕಾರ ವಯಲಿನ್ ಒಟ್ಟಿಗೆ ಒಂದು ವಿಶಿಷ್ಟ ರೀತಿಯ ಪ್ರಯೋಗ ಮಲ್ಪೆರೊಂದು ಜೋಕುಲು ಸಂಸ್ಥೆದ ಶಾರದಾ ಚೆಂಡೆ ಬಳಗದ ಆನಿ ಜೋಕುಲು ಒಂದು ನಾಲ್ಕು ಜನಕ್ಕೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉಂಟು. ಐದೊಕ್ಕ ಎನ್ಮನೆಯ ದಿನ ಗೆಂದಗಿರಿ ಬಂದ ನಾಟಕ. ಐದೊಕ್ಕ ಒರ್ಮನೆಯ ದಿನ ಕರಾವಳಿ ಸರಿಗಮಪ ಸೆಮಿಫೈನಲ್ ಫೈನಲ್. ಈ ಸರ್ತಿ ಬೇತೆ ಬೇತೆ ಎಂಬಲ್ಲ ಕಡೆ ಬೇತೆ ಬೇತೆ ಊರುಂಟು ಬರಲಿಲ್ಲ. ಪತ್ತನೇ ದಿನ ಇಲ್ಲೇ ಮಾತು ಗೊತ್ತು ಅಶೋಕಣ್ಣೆ ಏಪ ಚಿಣ್ಣರಲೋಕ ಸೇವಾ ಸಂಸ್ಥೆ ಪ್ರಾರಂಭ ಆದ ಆನಿಯು ದಿನ ಮುಟ್ಟ ನಮ್ಮ ಬಳಗ ಕಟಪಾಡಿ ಮಕ್ಕಳ ಒಂದು ಸಂಸ್ಥೆ ಅಲ್ಪ ಒಟ್ಟು ಮಲ್ಕೊಂಡು ಐದೊಟ್ಟಿಗೆ ಅಲ್ಪ ಅವರು ದೇಜಪ್ಪ ವಾಚಕ ವಾಚಕರಂತ ಕ್ಷೇತ್ರ ಆ ಮಸ್ತ್ ಜನ ಸೇರಿದ್ದೆ. ಈ ಸರ್ತಿ ಅಶೋಕಣ್ಣನ ಐವನೇ ವರ್ಷದ ಈ ಸಂಭ್ರಮ ಮಾಡ್ಕೊಂಡು ಅಶೋಕಣ್ಣೆ ಯಕ್ಷಗಾನ ಮೇಳದ ಸೇರಿದು ಈ ವರ್ಷ ಎಲ್ಲ ಇಪ್ಪತ್ತ ಐದು ಬಂದಾಗ ಅರೆಗೆ ಐವ ವರ್ಷ ಅನಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಒಟ್ಟಿಗೆ ಸಭಾ ಕಾರ್ಯಕ್ರಮ, ಸನ್ಮಾನ. ಬಂಟ್ವಾಳ ಇತಿಹಾಸ ಇದಾದ ಬಂದಾಗ ದುಮ್ಮು ಮಾತ ಆಟ ಒಂದಿತ್ತು ದೊಂದಿ ಬೆಳಕು ಈ ಹೇಗೆಲ್ಲ ತೂದು ಯಾರು ಕಲಸ ಕಲಸ.
ಮತ್ತೆ ಎನ್ನ ಪ್ರಾಯದ ಬಗ್ಗೆ ಜಿಜ್ಞಾಸೆ ಬರುತ್ತೆ. ಯಕ್ಷ ಪ್ರಯಾಣ ಎನ್ನ ಐವ ಎಂಟು ಪ್ರಾಯ ಪಂಪ ಇಪ್ಪತ್ತೆರಡು ವರ್ಷ.
ಇದು ಯಕ್ಷಗಾನ ಹೆಚ್ಚು.
ಬೊಕ್ಕ ಬಗ್ಗೆ ನಾನು ಮುಚ್ಚಿದ ಬಟ್ಟೆ ಯಥಾರ್ಥಂದು ಯಾನಾರಿ ಕಲಾವಿದರ ಯಕ್ಷ ಸೇವೆ ಮಾಡ್ಕೊಳ್ಳೋದು ಎನ್ನ ಕುಮಾರ ಒಡಂಬಡಿಕೆ ಇತ್ತು. ಸನ್ಮಾನ ಸತ್ಕಾರ ಯಾನ ಅಪೇಕ್ಷೆ ಮಾಡ್ಕೊಳ್ಳೋದು ಇತ್ತು. ಎನ್ನ ಜೀವಮಾನೋಡಿ ಕಿಣಿ ಮುಟ್ಟಲ್ಲ ಒತ್ತಾಯ ಮಾಡ್ತೇವೆ. ಯಾವಂಡ ಯಾನು ಏನನ್ನು ಗೌರವ ಪುರ್ಚಿ ಏನನ್ನು ಪುರ್ಚಿ ಪುಸ್ತಕ ಒಂಜಿ ಬಿಡುಗಡೆ ಮಾಡ್ಕೊಡೋದು ವ್ಯವಸ್ಥೆ ಮಾಡ್ಕೊಳ್ಳಿ ಮತ್ತೆ ಆತೆ ಬರ್ತದೆ. ಅಂಚದ ಎಣ್ಣ ನೆಟ್ಟು ದಾದ ಹಿತಾಸಕ್ತಿ ದೇವ ದಯವಿಟ್ಟು ಸ್ವಲ್ಪ ಅಶೋಕ್ ಶೆಟ್ಟರ ಬಗ್ಗೆ ತಪ್ಪು ಗ್ರಹಿಸಬೇಕು.
ಅಂಚ ಸರಪಾಡಿ ಹೋದು ಅವರ ಅಭಿಮಾನಿ ವರ್ಗದ ಮಾತ ಭಾರಿ ಪೊರ್ಲಗಟ್ಟಲಿಕ್ಕೆ ಸ್ವಾಗತ ಮಾಡ್ತಾರೆ. ಒಟ್ಟಿಗೆ ಅಲ್ಪ ಒಂದು ಮೀಟಿಂಗ್ ಐಕ್ ಕೊಡಾಯನ ಗೆಸ್ಟ್ ಅಕ್ಲೆ ತಯಾರು ಮಾಡ್ತದೆ ಕೊರಿಯರ್. ಅನಿ ಯಕ್ಷಗಾನ ಬಂಟ್ವಾಳ ತಾಲೂಕಿನ ಇತಿಹಾಸ ಪ್ರಥಮ ಬಾರಿಗೆ ದೊಂದಿ ಬೆಳಕಿನ ಅಪರೂಪದ ಯಕ್ಷಗಾನ. ಐದು ಹೊರಾಣೆ ಏಳು ಜನ ಕೇಸರಿ ತಟ್ಟಿದ, ಕೇಸರಿ ತಟ್ಟಿಕೊಂಡ ತಟ್ಟಲ್ಲಿ ಏಳು ಜನ ಹೊರಾಣೆ ರಂಗ ಪ್ರವೇಶ ಆದರು. ಐತೊಟ್ಟಿಗೆ ಆಮೇಲೆ ಲೈಟ್ ಪಾರ್ದಿದ್ದು ದೊಂದಿ ಕಟ್ಟುದು ಆಮೇಲೆ ಐಕ್ ಎಣ್ಣೆ ಬೈತೊಂದು ಆ ದೊಂದಿ ಬೆಳಕು ನಡಪುನ ಆಟ ಬಾರಿ ಪೊರ್ಲ ಕಂಡದ ಆಟ. ಇನ್ನು ಎಲ್ಲ ಮೆಂಬರ್ ನಮ್ಗೆ ಎಲ್ಲ ಮಿಸ್ ಮಾಡ್ಕೊಡ್ತೀನಿ ನನವರ ದಿಕ್ಕಂತ ಬಾರಿ ಕಾಸ್ಟ್ಲಿದ ಅಂಚ ಆನಿ ಮಾತೆಲ್ಲ ಬರೋಡು. ಐತೊಟ್ಟಿಗೆ ಈ ಸರ್ತಿ ಬಾರಿ ಒಂಜಿ ಆಸೆ ಇತ್ತು. ನಾನು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಮೆಂಬರ್ ಆಪುನಂಚಿನ ಪೊರ್ತುಡು ಕರ್ನಾಟಕ ತುಳು ಸಾಹಿತ್ಯ ಸಮ್ಮೇಳನ ಮಲ್ಪೊಡು ಅದನ್ನ ತತ್ತದ ಮಂಡೆ ಬೋಡು. ದಾಯೆ ಈ ವರ್ಷ ಕರ್ನಾಟಕ ಸರ್ಕಾರದ ಒಂದು ಕಾರ್ಯಕ್ರಮ ಇತ್ತು, ಬಹು ಸಂಸ್ಕೃತಿ ಉತ್ಸವ. ಐತೊಟ್ಟಿಗೆ ಬಹುಭಾಷಾ ಕವಿ ಸಂಗಮ. ಅವು ಕುಡ್ಲಾಡುವರೆಗೆ ಬರ್ಸಂತ ಹತ್ರ ಆಯ್ತು. ಆ ಟೈಟಲ್ ನಾನು ಬೈದುಂಡೆ ಅಕಾಡೆಮಿ ದಾಖಲೆ ಮಾತ ಪತೊಂಡೆ ತುಳು, ಬ್ಯಾರಿ, ಕೊಂಕಣಿ, ಅರೆವಾಸೆ, ಕೊಡವ ಯಕ್ಷಗಾನ ಅಕಾಡೆಮಿ ಮತ್ತೊಂದು ಐನು ಅಕಾಡೆಮಿದ ಒಟ್ಟಿಗೆ ನಮ್ಮ ಸಂಸ್ಥೆ ಸೇರ್ಸೋದು ಬಹು ಸಂಸ್ಕೃತಿ ಸಂಭ್ರಮ ಮತ್ತು ಬಹುಭಾಷಾ ಕವಿಗೋಷ್ಠಿ ಈ ಕಾರ್ಯಕ್ರಮ ಬಾರಿ ಪೊರ್ಲಕಟ್ಟದ ಕಾರ್ಯಕ್ರಮ. ನೆಟ್ ನಮ್ಮ ಚಿನ್ನರ ಲೋಕದ ಜೋಗುಲ ಯಕ್ಷನಾಟ್ಯ ವೈಭವ ಉಂಟು. ಅಂಚನೆ ಕಂಗಿಲು ನೃತ್ಯ ಉಂಟು. ಕಂಗಿಲು ನೃತ್ಯ ಪಾರಂಪರಿಕವಾದ ತಿರಿಕಟ್ಟೊಂದು ಮೂಲ ಸಂಪ್ರದಾಯ ಮತ್ತೊಂದು ನಲಿಪುನಂಚಿನ ತಂಡ. ಐದೊಕ್ಕ ಕೇರಳದ ಅಲ್ತ ಪೊಂಜುನಕುಲು ಪದ್ನಾ ಪದ್ನಾಜು ಜನ ಪೊಂಜುನಕುಲು ಬರ್ತಿದ್ರು. ಕೊಡವ ಉಮ್ಮತ್ತಾಟ ನೃತ್ಯ ಐನ ಕೊಡವ ಅಕಾಡೆಮಿ ದಾಖಲೆ ಐದ ಮಲ್ಲ ಅಂತ ಬರ್ಪುನ ವ್ಯವಸ್ಥೆ ರೂಮ್ ವ್ಯವಸ್ಥೆ ಪೂರ. ಐದೊಕ್ಕ ಕುಡ್ಲದ ಕೊಂಕಣಿ ಅಕಾಡೆಮಿ ದಾಖಲು ಕೊಂಕಣಿ ನೃತ್ಯ ಕೊರೊಂದುಲ್ಲೆರ್. ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಕೊರ್ನಂಚಿನ ತಂಡ ರಾಹುಲ್ ಪಿಂಟೋ ನಾಥ್ ತಂಡದ ನಾಚಿ ಸೋಪನ್ ಮಂಗಳೂರು ತಂಡ ದುಬಾಯಿ ಅವರು ಮತ್ತ ಕಾರ್ಯಕ್ರಮ ಕೊಡ್ತೇನೆ ಅಂತ ತಂಡ ಇನ್ನು ಎಲ್ಲ ಈ ವೇದಿಕೆ ಬರೋದು. ಐದೊಟ್ಟಿಗೆ ಲತೀಫ್ ನೇರ್ಲ ಕಟ್ಟಿನ ತಂಡ ದಪ್ಪು ನೃತ್ಯ ಕಾರ್ಯಕ್ರಮ. ಅಂಚನೆ ಕೊಡವರ್ತ್ ಮಡಿಕೇರಿ ಅರೆವಾಸ ನೃತ್ಯ ವೈಭವ ಅಲ್ಪ ತಂಡ ಬರ್ತೇವೆ. ಸುಮಾರು ಒಂಜಿ ನೂರು ನೂರೈವತ್ತು ಕಲಾವಿದರು ಆ ದಿನ ಈ ವೇದಿಕೆ ಹೆಜ್ಜೆ
ನಾಟಕ ಆದಿಪ್ಪು, ಡ್ಯಾನ್ಸ್ ಆದಿಪ್ಪು, ಮಸ್ತ್ ಕಾರ್ಯಕ್ರಮ ಇತ್ತವ.
ಮಾಡಿ.
ಅಂಚನೆ ಪ್ರೆಸ್ ಕ್ಲಬ್ ಉಲ್ಲ ಪ್ರೆಸ್ ಬರ್ತದೆ. ಇನಿ ಗ್ರೌಂಡ್ ರೆಡಿ ಆವೊಂದುಂಡು. ಬಹುಶಃ ಪೊರ್ಲು ಮರ್ಯಾದ ಪೊರ್ಲುದ ಅಮ್ಯೂಸ್ಮೆಂಟ್ ಪಾರ್ಕ್ ಈ ಸರ್ತಿ ಅಮ್ಯೂಸ್ಮೆಂಟ್ ದೀತೆ, ದುಂಬೆಲ ಆದಿಪ್ಪು, ಪ್ರಾಣಿಲೋಕ ಆದಿಪ್ಪು, ಸ್ಟಾಲ್ ಆದಿಪ್ಪು, ಫುಡ್ ವ್ಯವಸ್ಥೆ, ಅಮ್ಯೂಸ್ಮೆಂಟ್ ಪಾರ್ಕ್ ಐತೊಟ್ಟು ಸಭಾ ಕಾರ್ಯಕ್ರಮದ ಪೆಂಡಾಲ್ನ ಈ ಸರ್ತಿ ಈ ಮೇಟ್ ಎದುರುಡು ಬೇತೆ ರೀತಿ ಸ್ಟೈಲ್ ಮಲ್ತ ಸಭಾ ಕಾರ್ಯಕ್ರಮದ ದಿನದ ಕಾಕಜಿ ಕೊನೆ ಮಾತಾ ಗಣ್ಯಾತಿಥಿನಕ್ಲೆ ಪಾತೆರ್ಪೇರು ಬರ್ಪೇರು. ಐನಾತ್ ಸಾಂಸ್ಕೃತಿಕ ಕಾರ್ಯಕ್ರಮಗಾವಡು ನಾಟಕಗಾವಡು ತಂಡೊಲೆಗ್ ಪ್ರೋತ್ಸಾಹ ಕೊರ್ಪುನ ನಿಟ್ಟಿಡ್ ಅತ್ತಂಡ ಐಕೆ ಇಂಪಾರ್ಟೆನ್ಸ್ ಕೊರ್ಪುನ ರೀತಿ ನಮ್ಮ ಕಾರ್ಯಕ್ರಮ ಸೆಟ್ ಮಲ್ತ. ಐನೇ ಹದಿನೈದು ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಒಂಜಿ ತಿಂಗಳು ಮುಟ್ಟ ಪುನಃ ಅಮ್ಯೂಸ್ಮೆಂಟ್ ಪಾರ್ಕ್ಲ ಪೊರ್ಲು ಪಂಡ ಪ್ರತಿ ದಿನ ಬರೋಡ. ದಯಪಟ್ಟು ಒಂಜಿ ದಿನದ ಕಾರ್ಯಕ್ರಮಕ್ಕೂ ತಿಂಗಳು ಗಟ್ಟಲೆ ಒಂಜಿ ಮಲ್ಪಡ, ಎರಡು ದಿನದ ಕಾರ್ಯಕ್ರಮ ಇತ್ತು ಬಂಗ ಬರ್ಪುಂಡು ಸೆಟ್ ಮಲ್ತ. ಒಂದು ನಿರಂತರ ಹದಿನೈದು ದಿನ ಕಾರ್ಯಕ್ರಮ ಅಂದ ಮತ್ತೆ ಆ ರೀತಿ ಸೆಟ್ ಮಲ್ಪಡ ದಿನಲ ಮಾತೇನು ಬರ್ತದೆ ಒಂದು ರೀತಿಯ ಪ್ರೋತ್ಸಾಹ ಕೊಡುದು ಅಟ್ಲೀಸ್ಟ್ ಅಲ್ಪ ಇತ್ತಿಂದ ಮಾತ್ರ ಸಭಾ ಕಾರ್ಯಕ್ರಮ ಮತ್ತು ಜನಕುಲಾದಿಪ್ಪು ಇಡೀ ನೆಟ್ಟುವೆ ರಾಜಕೀಯ ವ್ಯವಸ್ಥೆ ಇದ್ದಿ ಜಾತಿ ಧರ್ಮದ ಮಾತೆಲ್ಲ ಖುಷಿ ತಿಕ್ಕೊಡು ಮಲ್ಪ ಕೆಲವೇ ಜನ ಬಂಗ ಬರ್ತದೆ ಬೆಂಚಾರ್ ಮಾಡ್ತದ್ದು ಜನಕ್ಕೆ ಪ್ರಯೋಜನ ಆವಡು ನಮ್ಮ ಊರು ಮಲ್ಲ ಕಾರ್ಯಕ್ರಮ ಆವಡು ನಮ್ಮ ದೃಷ್ಟಿ ನೆಕ್ ಮಲ್ತದ್ದು. ಐನೆಡ್ದಾತ್ರ ನೆಕ್ ಮಾತ ತೊಡಗಿಸಾವೊಂದು ನಿಖಲ್ನ ಸಹಕಾರ ಸಲಹೆ ಮಾರ್ಗದರ್ಶನ ಕೊರೊಂದು ಅತಿಥಿಗಳ ಕಾಕಜಿ ಆದಿಪ್ಪು ಒಡೆಡೆ ಮುಟ್ಟುನ ರೀತಿಲಿ ನೆನ್ ವ್ಯಾಪಕವಾಯಿನ ಪ್ರಚಾರ ರೀತಿಲಿ ಮಲ್ಪುನ ಮುಖಾಂತರ ಎಡ್ಡೆ ಕಾರ್ಯಕ್ರಮ ನಡತದೆ ಪನ್ಪುನ ನಿಕ್ಲು ಮಾತ ನಮ್ಮ ಬೇಲೆ ಬೆನೋಡಾಪುಡು ಮಾತ್ರ ಮತ್ತು ಮಾತೇರು ಸೇರ್ದು ನೆನ್ ಮಲ್ತನ ಮಾತ್ರ ಅದು ಪೊರ್ಲಾಪುಡು ಪಂಡದು ನಿಕ್ಲ ಮಾತ ಸಹಕಾರ ಹಾಕಿ ಅನ್ನೋದು ಎರಡು ಮಾತೇನು ವಿಜಯ್.
ಕರಾವಳಿ ಕಲೋತ್ಸವ ಕಾರ್ಯಕ್ರಮ ಇವತ್ತು ಬಂಟ್ವಾಳದ ಬಿ ಸಿ ರೋಡ್ನ ಕೇಂದ್ರ ಸರ್ಕಲ್ ಪಕ್ಕದ ಗೋಲ್ಡನ್ ಮೈದಾನದಲ್ಲಿ ಭಾಳಷ್ಟು ಅದ್ಧೂರಿಯಾಗಿ ನಡೆಸುವ ತೀರ್ಮಾನ ಮಾಡಿದಂತೆ ಇದೇ ಬರುವ ಇಪ್ಪತ್ತನೇ ತಾರೀಕಿನಿಂದ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನಿರಂತರವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಭಾಳಷ್ಟು ಯಶಸ್ವಿಯಾಗಿ ಈ ಊರಿನ ಜನ ಜಾತಿ, ಮತ, ಧರ್ಮ, ಭಾಷೆಯ ಭೇದವಿಲ್ಲದೆ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮುಖಾಂತರ ಜನ ಖುಷಿಪಟ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಈ ಸಲ ಹನ್ನೊಂದನೇ ವರ್ಷದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ತನೇ ತಾರೀಕಿನಿಂದ ಜನವರಿ ಐದನೇ ತಾರೀಕಿನವರೆಗೆ ವೈವಿಧ್ಯವಾದ ಡ್ಯಾನ್ಸ್ ಆಗಿರ್ಬೋದು, ಯಕ್ಷಗಾನ, ಕಲೆ, ಹಲವಾರು ಕನ್ನಡ, ತುಳು ನಾಟಕ, ಸರಿಗಮಪ ಅಂತ ಸ್ಪರ್ಧೆಗಳು, ಅನೇಕ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇವತ್ತು ಮಕ್ಕಳು ಏನು ಚಿಣ್ಣರ ಲೋಕದ ಮುಖಾಂತರ ಭಾಳಷ್ಟು ಕಲೆಗಳನ್ನು ಕಲ್ತಿದ್ದಾರೆ, ಅದನ್ನು ಪ್ರದರ್ಶಿಸುವ ದೊಡ್ಡ ವೇದಿಕೆಯ ಮುಖಾಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವತ್ತು ನಡೀಲಿಕ್ಕಿದೆ. ಬಹುಭಾಷಾ ಸಂಸ್ಕೃತಿ ಎಂಬ ಇದರಲ್ಲಿ ಬೇರೆ ಬೇರೆ ಅಕಾಡೆಮಿ, ತುಳು, ಕೊಂಕಣಿ, ಯಕ್ಷಗಾನ ಅಕಾಡೆಮಿಗಳು ಸೇರಿ ಒಂದಿನದ ಕಾರ್ಯಕ್ರಮ ಮಾಡುತ್ತೆ. ರಸ್ತೆ ಸುರಕ್ಷಾ ಕಾರ್ಯಕ್ರಮಗಳಿರ್ಬೋದು. ಇದರ ಉದ್ಘಾಟನಾ ಕಾರ್ಯಕ್ರಮ ಇಪ್ಪತ್ತನೇ ತಾರೀಕಿಗೆ ಶುಕ್ರವಾರ ಬಿ ಸಿ ರೋಡ್ನ ಅನ್ನಪೂರ್ಣೇಶ್ವರ ದೇವಸ್ಥಾನದ ವೈವಿಧ್ಯಮಯವಾದ ಸೆಟ್ನೊಂದಿಗೆ ಗೋಲ್ಡನ್ ಮೈದಾನಕ್ಕೆ ಮೆರವಣಿಗೆ ನಡೀಲಿಕ್ಕಿದೆ. ಆ ನಂತರದಲ್ಲಿ ಸಭಾ ಕಾರ್ಯಕ್ರಮ, ಅಮ್ಯೂಸ್ಮೆಂಟ್ ಪಾರ್ಕ್, ಪ್ರತಿಯೊಂದು ಉದ್ಘಾಟನಾ ಕಾರ್ಯಕ್ರಮ ನಡೀತಾ. ಈ ಸಲ ವಿಶೇಷವಾದ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಅವತಾರ್ ಇರ್ಬೋದು, ಇವತ್ತು ಎವಿಲಿಯನ್ ಅಂತ ಏಲಿಯನ್ ಅಂತ ಹೇಳ್ತೇವೆ ಅದಿರ್ಬೋದು, ಗೊಂಬೆಗಳಿರ್ಬೋದು, ಪ್ರಾಣಿಗಳ ಗೊಂಬೆಗಳು ಭಾಳ ವಿಶೇಷ ಆಕರ್ಷಣೆಯೊಂದಿಗೆ ಈ ಬಾರಿ ಸೆಟ್ ಮಾಡಿದೆ. ಆ ನಂತರ ಮಳಿಗೆಗಳು ಕೂಡ ಭಾಳಷ್ಟು ಅಚ್ಚುಕಟ್ಟಾದ ಫಾಶ್ ಒಳ್ಳೆ ರೀತಿಯ ಮಳಿಗೆಗಳನ್ನು ಏರ್ಪಡಿಸಲಾಗಿದೆ. ಅಮ್ಯೂಸ್ಮೆಂಟ್ ಪಾರ್ಕ್ಗಳಲ್ಲಿ ವೈವಿಧ್ಯಮಯ ಭಾರತ ದೇಶದ ತಿಂಡಿಗಳನ್ನು ಪ್ರದರ್ಶನ ಹಾಗೂ ತಿನ್ನುವ ಮಾರಾಟ ಮಾಡುವ ಅವಕಾಶ. ದೊಡ್ಡ ದೊಡ್ಡ ಅಮ್ಯೂಸ್ಮೆಂಟ್ ಪಾರ್ಕ್ ಎಂಟ್ರೆನ್ಸ್ ಭಾಳ ಸುಂದರವಾಗಿ ಮೂಡಿದೆ. ಸಭಾ ಕಾರ್ಯಕ್ರಮ, ವಾಹನ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು. ಕೇವಲ ಬಂಟ್ವಾಳ ತಾಲೂಕು ಮಾತ್ರವಲ್ಲ, ಜಿಲ್ಲೆಯ ಜನ ಬಂದು ಆಕರ್ಷಣೀಯವಾಗಿ ತೊಡಗಿಸಿಕೊಂಡು ಖುಷಿಪಟ್ಟು ಹೋಗುವ ಅವಕಾಶವನ್ನು ನಾವು ನಮ್ಮ ತಂಡ ಇವತ್ತು ಚಿಣ್ಣರಲೋಕ ಇರ್ಬೋದು, ಮೋಹನ್ ದಾಸ್ ಕೊಠಾರಿ ಅವರ ಸಂಚಾಲಕತ್ವ ಇಲ್ಲವರು ಎಲ್ಲ ಗೌರವಾನ್ವಿತ ಇದರ ಪದಾಧಿಕಾರಿಗಳು ಸೇರಿ ವ್ಯವಸ್ಥೆ ಮಾಡಿದ್ದೇವೆ. ಇದರ ಪ್ರಯೋಜನವನ್ನು ಖುಷಿ ಪಟ್ಕೊಂಡು ಲಾಭವನ್ನಿರ್ಬೋದು, ಅನುಭವಗಳನ್ನು ಹಂಚಿಕೊಳ್ಳುವ ಮೂಲಕ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಿ, ಭಾಗವಹಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಎಲ್ಲ ನಾಟಕಗಳನ್ನಿರ್ಬೋದು ಉಚಿತವಾಗಿ ನೋಡುವ ಅವಕಾಶವನ್ನು ಪಡ್ಕೊಳ್ಳೋ ಮೂಲಕ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ತಮ್ಮ ಸಹಕಾರವನ್ನು ಕೇಳಿಕೊಳ್ಳ ಬಯಸ್ತಾ ಇದ್ದೇವೆ. ಅದರಿಂದ ತಮಗೆಲ್ಲರಿಗೂ ಶುಭವಾಗಲಿ. ಬನ್ನಿ, ಪಾಲ್ಗೊಳ್ಳಿ, ಭಾಗವಹಿಸಿ. ನೋಡಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಕೊಡುವ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಅದರಲ್ಲಿ ಎಷ್ಟು ಕೊಡ್ತದೆ ಎಷ್ಟು ಕೊಡ್ತಾರೆ ಮುಖ್ಯವಲ್ಲ, ಬಟ್ ನಾವು ಸೇರಿಸಿಕೊಳ್ಳೋದು ನಮ್ಮ ಮುಖ್ಯ. ಅದರಿಂದ ನಾವು ಹಾಕಿದರೂ ಕೂಡ ದೊಡ್ಡ ಮಟ್ಟದ ಅದಕ್ಕೆ ಸರ್ಕಾರದ ಫಂಡ್ಗಳು ಸಿಗಲಿಕ್ಕೆ ಎಷ್ಟು ಕಷ್ಟ ಇದೆ ತಮ್ಗೆ ಗೊತ್ತಿದೆ, ಎಷ್ಟು ಸಿಗ್ತದೆ ಅಂತ ತಮ್ಗೆ ಗೊತ್ತಿದ್ದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ದರಿಂದ ನಾವು ಕೇಳುವುದು ಕೋರಿಕೆಯನ್ನು, ಮನವಿಯನ್ನು ಸಲ್ಲಿಸ್ತೇವೆ. ಬಹುಭಾಷಾ ಅಕಾಡೆಮಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಈ ಸಲ ಭಾಗವಹಿಸ್ತವೆ. ಸಂಸ್ಕೃತಿ ಇಲಾಖೆಯ ಮುಖಾಂತರ ಇವತ್ತು ಜನಪ್ರತಿನಿಧಿಗಳು ಯಾವುದೇ ರಾಜಕೀಯ ಭಾಷೆ ಅಥವಾ ಪಕ್ಷಭೇದ ಆಹ್ವಾನಿಸಿದ್ದೇವೆ. ಆದ್ದರಿಂದ ನಮ್ಮ ಮನವಿಯನ್ನು ಸಲ್ಲಿಸ್ತೇವೆ. ಎಷ್ಟರ ಮಟ್ಟಿಗೆ ಸಿಗ್ತದೆ ಅದನ್ನು ಪಡ್ಕೊಳ್ಳೋ ಮೂಲಕ ಜನರ ಸಹಕಾರವನ್ನು ಬಯಸ್ತೇವೆ. ದಲ್ಲಿ ಉದ್ಘಾಟನಾ ಕಾರ್ಯಕ್ರಮದಿಂದ ಹಿಡಿದು ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಕಲಾವಿದರು ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಆನಂತರ ಪ್ರತಿದಿನ ಹದಿನೈದು ದಿನದ ಕಾರ್ಯಕ್ರಮ ಕಲಾವಿದರನ್ನು ಲೆಕ್ಕ ಹಾಕಿದರೆ ಸುಮಾರು ಸಾವಿರಕ್ಕೂ ಅಧಿಕ ನಾಟಕ, ಇನ್ನಿತರ ಡ್ಯಾನ್ಸ್ ಇರ್ಬೋದು, ಸರಿಗಮಪ ಇರ್ಬೋದು, ಒಂದು ರೀತಿಯ ವೇದಿಕೆಯಲ್ಲಿ ಸುಮಾರು ಸಾವಿರಕ್ಕೂ ಅಧಿಕ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಭಾಗವಹಿಸ್ತಾರೆ. ಅದು ದೊಡ್ಡ ಹಿರಿಮೆ ಕಲಾವಿದರು ಕೊಡುವ, ನಾವು ಸಂಸ್ಥೆಯ ಮುಖಾಂತರ ಕೊಡುವ ಗೌರವ. ಜನ ಕೂಡ ಅಷ್ಟೇ, ಪ್ರಥಮದಲ್ಲಿ ಕೆಲವಾರು ದಿನ ಆದಿತ್ಯವಾರ ಅಥವಾ ರಜಾ ದಿನ ಇಲ್ಲದಿದ್ದರೂ ಕೂಡ ಇಯರ್ ಎಂಡ್ ಆಗಿರೋದ್ರಿಂದ ಭಾಳಷ್ಟು ಜನ ಆಸಕ್ತಿಯಿಂದ ಭಾಗವಹಿಸ್ತಾರೆ. ಕೊನೆ ಕೊನೆಗೆ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರದವರೆಗೂ ಜನ ಬಂದು ನಿರಂತರವಾಗಿ ಭಾಗವಹಿಸಿ ಯಾವುದೇ ಒಂದು ಚ್ಯುತಿ ಬರದಂತೆ ಎಲ್ಲ ಒಳ್ಳೆಯ ರೀತಿಯಲ್ಲಿ ಭಾಗವಹಿಸಿ ಸಂತೋಷ ಮತ್ತು ಖುಷಿಯಿಂದ ಭಾಗವಹಿಸಿ ಹೋಗ್ತಾ ಇರ್ತಾರೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಮತ್ತು ಚಿಣ್ಣರಲೋಕ ಮೋಕೆದ ಕಲಾವಿದರ್ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬಂಟ್ವಾಳ ಇದರ ಜಂಟಿ ಆಶ್ರಯದಲ್ಲಿ ಇದೇ ಇಪ್ಪತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರು ಒಂದು ಇಪ್ಪತ್ತೈದರ ತನಕ ಕರಾವಳಿ ಕಲೋತ್ಸವ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ನಡೀಲಿಕ್ಕಿದೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಇವತ್ತು ಸಮಾಜದಲ್ಲಿ ನಾವು ನಮ್ಮ ಭ್ರಾತೃತ್ವ ಅಂದರೆ ಎಲ್ಲ ಜಾತಿ ಧರ್ಮದವರು ಸೇರಿ ನಡೆಸುವಂಥ ಕಾರ್ಯಕ್ರಮಗಳು ಭಾಳ ಕಡಿಮೆ ಕಾಣ್ತಾ ಉಂಟು. ಆದರೆ ಇವತ್ತು ನಮಗೆ ಬೇಕಾದದ್ದು ಸೌಹಾರ್ದತೆ. ಇದು ಈ ಕರಾವಳಿ ಕಲೋತ್ಸವ ಮುಖ್ಯವಾಗಿ ನಮ್ಮ ಎಲ್ಲ ಜಾತಿ ಧರ್ಮ ಮತ ಯಾವುದನ್ನು ಇಂಪಾರ್ಟೆನ್ಸ್ ಕೊಡದೆ ಎಲ್ಲರಿಗೂ ಸಮಾನ ಅವಕಾಶ ಕೊಡುವಂಥ ಮತ್ತು ಎಲ್ಲರನ್ನು ಒಂದುಗೂಡಿಸುವಂಥ ಮನಸ್ಸಿನಿಂದ ಎಲ್ಲರ ಸಹಕಾರವನ್ನು ಅಪೇಕ್ಷಿಸಿ ಮಾಡುವಂಥ ಇದೊಂದು ಕಾರ್ಯಕ್ರಮ. ಇಲ್ಲಿ ಬೇರೆ ಬೇರೆ ರೀತಿಯ ಈ ಒಂದು ಸುಮಾರು ಒಂದು ತಿಂಗಳ ಐದು ದಿನದ ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರೀತಿಯ ಎಲ್ಲ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಒಂದು ಕೈಗೊಳ್ಳಲಾಗಿದೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಕಲಾವಿದರು ಇಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಒಟ್ಟಾಗಿ ಇದೊಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಏನೋ ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅಂತ ಹೇಳ್ತಾರೋ ಅದು ಅಲ್ಲ. ನಾವೆಲ್ಲ ಇಲ್ಲಿ ಸೌಹಾರ್ದತೆಯಿಂದ ಇದ್ದೇವೆ. ಇಲ್ಲಿ ಜಾತಿ ಧರ್ಮ ಮತಗಳ ನಡುವೆ ಯಾವುದೇ ಭೇದ ಭಾವ ಇಲ್ಲ ಎನ್ನುವುದನ್ನು ತೋರಿಸಿಕೊಡುವಂಥ ಕಾರ್ಯಕ್ರಮವಾಗಿ ಮೂಡಿ ಬರಲಿಕ್ಕಿದೆ. ಆದ ಕಾರಣ ಎಲ್ಲರೂ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ ಕರಾವಳಿ ಕಲೋತ್ಸವವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.